ಬಿಂದ್ಯಾ Channelಗೆ ಸ್ವಾಗತ, ಸುಸ್ವಾಗತ. ಮಾಡ್ತಾಯಿದ್ದಾರೆ ಗಾಡಿಗೆ, ಯಾಕಂದರೆ ದಸರಾ ಹಬ್ಬದ ದಿವಸ ಅವ್ರಿಗೆ ಆಯುಧ ಪೂಜೆ ದಿವಸ ರಜಾ ಕೊಟ್ಟಿರಲಿಲ್ಲ ಆಫೀಸು. ಆದ್ದರಿಂದ ಇವಾಗ ಇವತ್ತು ಪೂಜೆ ಮಾಡ್ತಾಯಿದ್ದಾರೆ. ದೀಪಾವಳಿ ಲಕ್ಷ್ಮಿ ಪೂಜೆ ದಿವಸನೇ ಅವರು ಗಾಡಿ ಪೂಜೆ ಮತ್ತು ಬಿಂದ್ಯಾದು ಸೈಕಲ್ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲ ಸಿದ್ಧತೆಗಳು ಮಾಡ್ಕೋತಾ ಇದ್ದಾರೆ. ನೋಡಿ, ಮೂರ್ತಿಯವರು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಏನಾಯ್ತೆ? ಹುಳ ಮಿಡತೆ ಅದು, ಬಾ, ಏನು ಮಾಡಲ್ಲ. ಹುಳ ನೋಡಿ ಎದ್ರಿದಾವ ಬಿಂದ್ಯಾ. ನಿನ್ನ ಮಗಳು ಸೈಕಲ್ಗೂ ಎರಡು ಇದಾ ಬಾಳೆಕೊಂಬ?
ಅಮ್ಮ ಜೊತೆ ನಾನು ಒಬ್ಳೆ.
ಈ ಕಡೆ ಹಿಂಗೆ ಹಿಂಗೆ ಹಿಂದಿಂದ ಬರಬೇಕು.
ಬಲಗಡೆಯಿಂದ.
ಮಾಡ್ಕೊಂಡು ಹೋಗೋಣ.
ನೋಡಿ, ಬಿಂದ್ಯ ಪೂಜೆ ಮಾಡ್ತಾ ಇದ್ದಾಳೆ. ಅವಳಿಗೆ ಪೂಜೆ ಮಾಡೋದು ಎಲ್ಲ ತುಂಬ ಇಷ್ಟ. ಅದಕ್ಕೆ ಅವಳ ಕೈಲಿ, ಅವಳದು ಹೊಸ ಸೈಕಲ್ಲು, ಫಸ್ಟ್ ಟೈಮ್ ಇದು ಪೂಜೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ಅವಳ ಕೈಲೇ ಪೂಜೆ ಮಾಡಿಸ್ತಾ ಇರೋದು. ನೋಡಿ, ತುಂಬ ಖುಷಿ ಅವಳಿಗೆ. ದಸರಾ ಹಬ್ಬದಲ್ಲಿ ನಾವು ಗಾಡಿ ಪೂಜೆ ಆಗಿಲ್ಲ, ಸೈಕಲ್ ಪೂಜೆ ಆಗಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ಇವತ್ತಂತೂ ಸೈಕಲ್ ಪೂಜೆ ಮಾಡೋಣ ಅಂದಿದ್ದೆ. ಬೆಳಗ್ಗೆಯಿಂದ ಅವಳು ಪಾಪ ನಮ್ಮ ಜೊತೆ ಅವಳು ಕೆಲಸ ಮಾಡಿದ್ದಾಳೆ ಮನೆಯಲ್ಲಿ, ಮತ್ತು ಪೂಜೆಗೆ ಎಲ್ಲ ಹೆಲ್ಪ್ ಮಾಡಿದ್ದಾಳೆ.
ನೋಡ್ಕೊಂಡು ಎದ್ದೋಳು, ನೋಡ್ಕೊಂಡು ಎದ್ದೋಳು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಂ ಜ್ಯೋತಿ ದೀಪಂ ಜ್ಯೋತಿ ಪರಂ ತಪಃ ದೀಪೇನ ಹರಸೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಸಂಧ್ಯಾ ದೀಪಂ ನಮೋಸ್ತುತೆ.
ನಿಧಾನ ನಿಧಾನ.
ನಿಧಾನ ನಿಧಾನ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು.
ಗಂಟೆ ಹೊಡಿ, ಗಂಟೆ ಹೊಡಿ.
ನಿಂಬೆಹಣ್ಣು ಎರಡು ಭಾಗ ಆಗಬೇಕು. ಹಾಂ, ಮೂವ್ ಮಾಡು. ಹಂಗೆ. ಹಾಂ, ಹಿಂದೆದು ಹಿಂದೆದು ಉಲ್ಡೋಯ್ತು.
ಮಾಡ್ತೇನೆ ಆಮೇಲೆ ಮಣ್ಣ.
ಹ್ಞೂ ಹ್ಞೂ ಆಯಿತು. ಹ್ಞೂ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೂ ಇವತ್ತು ಅಮಾವಾಸ್ಯೆ ದೀಪಾವಳಿ ಲಕ್ಷ್ಮೀ ಪೂಜೆ. ನಾನಿವತ್ತು ನಿನ್ನೆ ನೈಟು ನಾವು ಹಾಸನದಿಂದ ಬಂದ್ವಿ. ಹಾಸನಾಂಬ ದೇವಿ ದರ್ಶನ ಮಾಡಿ ಅದಕ್ಕೋಸ್ಕರ ಬೆಳಗ್ಗೆ ಸ್ವಲ್ಪ 7 ಗಂಟೆಗೆ ಎದ್ದು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಶುದ್ಧ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟಾಯಿತು. ಮೂರ್ತಿಯವರು ಇವತ್ತೇ ಗಾಡಿ ಪೂಜೆ ಮತ್ತು ಸೈಕಲ್ ಪೂಜೆ ಮಾಡಿದ್ರು ಬಿಂದ್ಯದ್ದು. ಯಾಕಂದರೆ ಅವರು ದಸರಾದಲ್ಲಿ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಸರಳವಾಗಿ ಸ್ವೀಟು ಜಾಮೂನ್ ಮಾಡಿದ್ದೀನಿ ಅಷ್ಟೇ. ಇವಾಗ ಮೂರ್ತಿಯವರು ದೀಪ ಹಚ್ತಾರೆ, ಕಡ್ಡಿ ಹಚ್ತಾರೆ. ಇದು ಹೊಸ್ತಿಲ ಮುಂದೆ ರಂಗೋಲಿ ಹಾಕಿ ಪುಟ್ಟದಾಗಿ. ನಾನು ಇವತ್ತು ಯಾವ ಐಡಿಯಾನೂ ಇರಲಿಲ್ಲ ನನಗೆ. ಬೇಗ ಬೇಗ ಒಟ್ನಲ್ಲಿ ಪೂಜೆ ಆಗಬೇಕು, ಅಮಾವಾಸ್ಯೆ ಪೂಜೆ 5:30 ಅಷ್ಟರಲ್ಲಿ ಅಮಾವಾಸ್ಯೆ ಮುಗ್ದೋಗುತ್ತೆ ಅಂತ ಬೇಗ ಬೇಗ ಮಾಡಿಕೊಂಡು ಮೂರ್ತಿಯವರು ಹೆಲ್ಪ್ ಮಾಡಿದ್ರು. ಅವ್ರಿಗೂ ಇವತ್ತು ರಜಾ ಇತ್ತು. ಸೊ ಅದಕ್ಕೆ ಅವರೇ ಲೈಟಿಂಗ್ಸ್ ಎಲ್ಲ ಹಾಕಿ, ಈ ಥರ ಲೈಟಿಂಗ್ಸ್ ಎದುರುಗಡೆ ಇರೋ ಫ್ಲ್ಯಾಟಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ, ನಮಗೂ ಲೈಟಿಂಗ್ ಬೇಕು ಅಂತ ಬಿಂದ್ಯಾ ಕೇಳಿದ್ರು. ಸೊ ಲೈಟಿಂಗ್ ಎಲ್ಲ ಹಾಕಿ, ಇದೇ ಫಸ್ಟ್ ಟೈಮ್ ನಾವು ಮನೆಗೆ ಲೈಟಿಂಗ್ ಎಲ್ಲ ಹಾಕಿ ಪೂಜೆ ಮಾಡ್ತಾ ಇರೋದು. ಇದು ಮೂರ್ತಿಯವರು ಪೂಜೆ ಮಾಡ್ತಾ ಇದ್ದಾರೆ. ನನಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು ಬೆಳಗ್ಗೆಯಿಂದ ಒಂದೇ ಸಮ ಮಾಡಿ, ಅದಕ್ಕೋಸ್ಕರ ಅವ್ರ ಕೈಯಲ್ಲೇ ಪೂಜೆ ಮಾಡಿಸ್ಬಿಟ್ಟೆ. ಕೊನೆಯಲ್ಲಿ ಕಾಯೆಲ್ಲ ಹೊಡೆದು, ತೆಂಗಿನಕಾಯಿ ಹೊಡೆದು ನೈವೇದ್ಯಕ್ಕೆ ಜಾಮೂನ್ ಇಟ್ಟಿದ್ದೀನಿ. ಸೊ ಈ ಥರ ಎಲ್ಲ ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದು. ರಂಗೋಲಿ ಹಾಕಿದ್ದೀನಿ, ಒಂದು ಪುಟ್ಟ ರಂಗೋಲಿ ಮಾತ್ರ ಹಾಕಿರೋದಷ್ಟೇ, ದೀಪದ ರಂಗೋಲಿ. ಮತ್ತು ಸುಸುರು ಬತ್ತಿ ಬೃಂದಾವನ ಎಲ್ಲ ತಂದಿದ್ರು. ಬರೀ ಅವಳಿಗೆ ಮಾತ್ರ ಓಡ್ಸೋಕ್ಕೆ. ಆಮೇಲೆ ಒಂದೆರಡು ಹಚ್ಚು ಬಾ ಅಂತ ಕರೆದ್ರು. ಸರಿ ಅಂತ ಹಬ್ಬ ಅಲ್ವಾ ಅಂತ ಹಚ್ಚಿದೆ. ನಾವಂತೂ ತುಂಬ ವರ್ಷ ಆಗಿತ್ತು ನನ್ನ ಪಟಾಕಿ ಎಲ್ಲ ಹಚ್ಚಿ. ಸೊ ಪಟಾಕಿ ಅಂದರೆ ನಾನು ನನ್ನ ತಮ್ಮ ಕಿತ್ತಾಡಿಕೊಂಡು ನನಗೆ ನನಗೆ ಅಂತ ಆಡ್ತಾಯಿದ್ವಿ. ಸೊ ಇವಾಗ ಆ ಒಂದು ಕ್ರೇಜ್ ಎಲ್ಲ ಹೋಗ್ಬಿಟ್ಟಿದೆ. ನಮ್ಮ ಮಗಳಿಗೋಸ್ಕರ ನಾವು ಅವಳು ಒಂದು ಏಜ್ಗೆ ಯಾವ ಥರ ಬೇಕೋ ಪಟಾಕಿ ಆ ಥರ ಒಂದು ತೊಗೊಂಡು ಬಂದು ಹಚ್ಚಿಸ್ತಾ ಇರೋದು. ಬಾಲ್ಕನಿಲಿಗೂ ಹಚ್ಚಿದ್ದು. ಆಮೇಲೆ ಬಾಲ್ಕನಿಲಿ ಯಾಕೋ ನಮಗೆ ಸೆಟ್ ಆಗಲ್ಲ, ಬೇಡ, ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ತಿರ್ಗಾ ಮನೆ ಮುಂದೆನೇ ಹೋದ್ವಿ. ಅಲ್ಲಿ ಚೆನ್ನಾಗಿ ಹಚ್ಚೋಕ್ಕೆ ನಮಗೆ ತುಂಬ ಸುಲಭ ಆಯಿತು. ಮತ್ತು ನೋಡೋಕ್ಕೂ ಒಂದು ಅಂದವಾಗಿ ಕಾಣ್ತಾಯಿತ್ತು. ಮೂರ್ತಿಯವರು ವೀಡಿಯೋ ಮಾಡ್ತಾಯಿದ್ರು, ಅದ್ರ ಜೊತೆಗೆ ನಾನು ಹಚ್ತಾಯಿದ್ದೆ. ಸೊ ನೋಡಿ, ಇದು ನಾನು ತುಳಸಿ ಬೀಜ ನಮ್ಮ ಅತ್ತೆ ಮನೆಯಿಂದ ತಂದಾಗ ತುಳಸಿ ಗಿಡ ಒಣಗೋಗ್ಬಿಟ್ಟಿತ್ತು. ನನಗಂತೂ ತುಂಬ ಬೇಜಾರಾಯಿತು, ಹಬ್ಬದಲ್ಲಿ ತುಳಸಿ ಗಿಡ ಒಣಗೋಗಿದೆ ಅಂತ. ಸೊ ಇವಾಗ ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ. ತುಳಸಿ ಹಬ್ಬದಷ್ಟರಲ್ಲಿ ತುಳಸಿ ಗಿಡ ಬರುತ್ತೆ ಅಂದ್ಕೊಂಡಿದ್ದೀನಿ, ಇಲ್ಲ ಬೇರೆ ಗಿಡ ತಂದು ಹಾಕಬೇಕು, ನೋಡೋಣ.
ನಾನು ಎತ್ಕೊಂಡಿದ್ದೀನಿ ಮೊನ್ನೆ.
ಬನ್ನಿ.
ಇದು ಒಂದು
ಬಾಯ್ ಚೈ.
ಚಪ್ಪೆ ಹಾಕ್ಬೇಕು.
ಹಾಕೋ.
ಆಮೇಲೆ ಎಗರ್ಬೇಡ.
ಹಿಂಗೆ ಹಿಡ್ಕೊ. ಹ್ಞೂ.
ಬಾಯ್, ಒಳಗಡೆ ಹೋಗ್ಬೇಡಿ, ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಇಲ್ಲಿ ಮಾಡಿ. ತುಂಬ ಹೊಗೆ.
ಹಿಂಗೆ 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 ಹೊಡಿತಾರೆ.
ಅಮ್ಮ, ಚಿಕ್ಕು.
ಚುರ್ಚುರಿ ಅಂತ ಆಯ್ತು ಅಷ್ಟೇ.
ಅಯ್ಯ, ಭಯ ಪಡಬಾರ್ದು, ಭಯ ಪಡಬಾರ್ದು, ಭಯ ಪಡಬಾರ್ದು.
ನಾನು ಇಲ್ಲ.
ಹ್ಞೂ.
ಆಯ್ತು, ಸ್ವಲ್ಪ ಸ್ವಲ್ಪ.
ತಮ್ಮ.
ನಾನು ಮಾಡ್ತೇನೆ.
ಇನ್ನೊಂದು.
ಅಚ್ಚರಿ ಅಚ್ಚರಿ, ಭೂಚಕ್ರ ಹಚ್ಚರಿ. ನಿಮ್ಮಪ್ಪ ಹಚ್ಚಪ್ಪ ಅಂತ.
ಹ್ಞೂ, ಅದು ತಳ್ಳದೆ ಅದು ಅದು ಎರಡು ಅಂತ ಕೊಡುತ್ತೆ. ಹ್ಞೂ.
ಹಚ್ಚರಿ ಹಚ್ಚರಿ ಹಚ್ಚರಿ.
ಹ್ಞೂ.
ಆರೋಯ್ತು ಇನ್ನೊಂದು.
ಅಪ್ಪ, ಇಷ್ಟ ಬರ್ತೈತೆ ಈಗ.
ತಗೋ. ಇಲ್ಲ, ಹಚ್ಚು ಬೈಲಿ.
ಹ್ಞೂ, ಅವಳು ಹಚ್ಚಲ್ಲ, ಓಡ್ಬಿಡ್ತಾಳೆ.
ಒಂದು.
ಹ್ಞೂ, ಬನ್ರಿ ಇಬ್ರು. ಬಾ ಇಲ್ಲಿ ಬಾ. ಹ್ಞೂ, ಮಾಡ್ರಿ. ಹ್ಞೂ, ಹಚ್ಚಿ. ಅಯ್ಯೋ, ನಡಿ ಅಕ್ಕ.